ಈ ಕರಕರ ಅನ್ಸ್ಕೊಂಡು ತಿನ್ನಕ್ಕಲ್ಲ. ನಿನ್ನ ನೋಡಿ ಸಂಜೆ. ಯಾರಪ್ಪ ಅದು ಸೈಡಲ್ಲಿ ಹಾಡು ಕೊಡೋದು? ಯಾರೋ ಇಬ್ಬರು ಜಾಯ್ನ್ ಆಗಿದ್ದೀರಾ? ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಯಾವೂರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ಸ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. ನಮಸ್ಕಾರ. ನಿನ್ನ ನೋಡು. ಫೋರ್ ಮೆಂಬರ್ಸ್ ಸೈಡಲ್ಲಿದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಯಾವೂರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ಸ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಕುಡಿದ್ರಾ?
ಏನಪ್ಪ ಇದು ಮೆಸೇಜ್ ಬರ್ತಲ್ಲ. ನಿನ್ನ ನೋಡಲು ಹ್ಮ್. ಏನಕ್ಕೆ ಮೆಸೇಜ್ ಮಾಡೋಕ್ಕಾಯ್ತಾ ಅಲ್ವಾ? ಏನಾಯಿತು? ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿದ್ದೀರಾ. ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಗುಡ್ ಈವ್ನಿಂಗ್. ಕಾಫಿ ಆಯಿತಾ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ತಿಂತೀಯ ಅದನ್ನೀಗ. ನಿನ್ನ ನೋಡಲು ಸಂಜೆಯ ನಾಲ್ಕು ಜನ ಏನಕ್ಕೆ? ಹಾಯ್ ಪಿಂಕ್, ಓಹೋ ಸೌಮ್ಯ, ಸೌಮ್ಯ ಪಿಂಕಾ? ಹತ್ತು ಜನ ಹೇಳಲಿದ್ದೀರಾ. ನಮಸ್ಕಾರ, thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಗುಡ್ ಈವ್ನಿಂಗ್ ಎಲ್ಲರೂ, welcome to my live stream. ಎಲ್ಲ ಯಾವ ಊರಿಂದ ಲೈವ್ ನೋಡ್ತಿದ್ದಾರೆ ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream ಎಲ್ರಿಗೂ ಗುಡ್ ಈವ್ನಿಂಗ್. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಊರಿಂದ ಲೈವ್ ನೋಡ್ತಿದ್ದಾರೆ ಕಮೆಂಟ್ ಮಾಡಿ. Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಸೌಮ್ಯ ಅವರೇ, ಯಾವ ಊರು ನಿಮ್ಮದು? Soumya K R eight zero two zero. ನಿನ್ನ ನೋಡಲು ಸಂಜೆಯ ಕೆಂಪು. ಆರು ಜನ ಏನು ಮಾಡ್ತಿದ್ದೀರಾ? I love from Udupi. ಹೌದಾ ನವೀನ್? ನವೀನ್ ಅವರೇ, thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. Good evening, thank you. Coffee ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ ನವೀನ್ ಅವರೇ? ಏನು ಮಾಡ್ಕೊಂಡಿದ್ದೀರಾ ನೀವು? Love from Udupi.
ಚೆನ್ನಾಗಿದ್ದೀವಿ, ನೀವು? ನಾನು ಚೆನ್ನಾಗಿದ್ದೀನಿ ನವೀನ್ ಅವರೇ. ಏನು ಮಾಡ್ಕೊಂಡಿದ್ದೀರಾ ನವೀನ್ ಅವರೇ ನೀವು? ಲಾ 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 ಲಾ. Hi madam, hi Preethi, good evening. Coffee ಆಯಿತಾ ಪ್ರೀತಿ ಅವರೇ? ಏನೆಲ್ಲ ಚೆನ್ನಾಗಿ ಇಡಲಿದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನಿದೆ ಹಾಡು ಬರಲಿಲ್ಲ. ಆಚೆ ಈಚೆ ಏನದು? ಆಭರಣ ಮೋಟರ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಹೌದಾ? ಏನದು? ಟೂ ವೀಲರ, ಫೋರ್ ವೀಲರ, ಏನದು? ನೀವು? ನಾನು ಯೂಟ್ಯೂಬರ್. ನಿನ್ನ ನೋಡಲು four four wheeler. Okay okay. ಉಡುಪಿಲ work ಮಾಡೋದು ನೀವು? ನಾನಾ ಎಲ್ಲ ಆರಾಮ? ಹೌದು, ಎಲ್ಲ ಆರಾಮ್. ನಿಮ್ಮ ಮನೇಲಿ ಎಲ್ಲ ಆರಾಮ? ಎಲ್ಲ ಹೇಗಿದ್ದಾರೆ ಮನೇಲಿ? ಕಾಣಿಸೆಯಲ್ಲಿರುವೆ. ಫೈವ್ ಮೆಂಬರ್ಸ್ ಇದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಯಾವರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈಕ್ಗೆ ಲೈಕ್ ಮಾಡಿ. ಎಲ್ಲ ಇಲ್ಲ, ಎಲ್ಲ ಆರಾಮ ಅಂತಿದ್ದಾರೆ. ಓಕೆ ಓಕೆ, thank you ಲೈವ್ಗೆ join ಆಗಿರೋದಕ್ಕೆ ನವೀನ್ ಅವರೇ. ಫಸ್ಟ್ ಟೈಮ್ ನಾನು ಲೈವ್ ಬಂದಿರ ಅನ್ಕೊತೀನಿ. ಟೆನ್ ಮೆಂಬರ್ಸ್ ಇದ್ದೀರಾ? ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವೂರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you thank you. Like ಕೊಡ್ತಿದ್ದೀರಾ, ಯಾರು ಅಂತ ಗೊತ್ತಾಗ್ತಿಲ್ಲ, ಮೆಸೇಜ್ ಮಾಡಿ ಅಲ್ಲ. Hi, hello, like done. ಹೋ Prajwal, Prajju bro, hi, thank you. ಲೈವ್ಗೆ join ಆಗಿರೋದಕ್ಕೆ. Coffee ಆಯಿತಾ ಪ್ರಜ್ಜು ಬ್ರೋ? ಹೇಗಿದ್ದೀರಾ? ಏನು ಸಮಾಚಾರ Prajju bro? Blue, super blue colour ಇಷ್ಟನಾ? ಹಾಯ್ ಹಾಯ್ ರೆಡ್ಡಿ ಅವರೇ, ಹಾಯ್, ನಮಸ್ಕಾರ, thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಪ್ರಜ್ಜು ಬ್ರೋ, ತಿಂಡಿ ಆಯಿತಾ? ಅಲ್ಲ, ಕಾಫಿ ಆಯಿತಾ? ಹೇಗಿದ್ದೀರಾ ಪ್ರಜ್ಜು ಬ್ರೋ?
ಕಾಫಿ ಕುಡಿದ್ರ ಪ್ರಜ್ಜು ಬ್ರೋ? ನವೀನ್ ಅವರೇ ರೆಡ್ ಕಳಿಸಿದ್ರೆ, ರೆಡ್ ಕಲರ್ ಇಷ್ಟ ನಮಗೆ. ಹಾರ್ಟ್ ಕಳಿಸಿದ್ರ? ಹಾಯ್. ಆರು ಜನ ಹೈಡಲ್ಲಿದ್ದೀರಾ? ನಾನು ಫೇವ್ರೇಟ್ ಕಲರ್ ಕೇಳಿದ್ದು, ಕಲರ್ಸ್ ಹೇಳಿ ಆಯಿತಾ? ಹಾಯ್ ಸೀಸ್, ನೀವು ಹೇಗಿದ್ದೀರಾ? ಸಖತ್ತಾಗಿದ್ದೀರಿ ಸೀಸ್, ನೀವು ಹೇಗಿದ್ದೀರಾ? ನಾನು ಸುಮಾರಾಗಿದ್ದೀನಿ ಪ್ರಜ್ಜು ಬ್ರೋ, ಸಖತ್ತಾಗಿಲ್ಲ. ನಿಮ್ಮ ನೇಮ್ ಏನು ಅಕ್ಕ? ರೆಡ್ಡಿ ಅವರೇ, ನನ್ನ ಹೆಸರು ರಮ್ಯಾ. ಇನ್ನೆಂತ ಪ್ರಜ್ಜು ಬ್ರೋ, ಎಲ್ಲೂ ಕಾಣ್ತಾನೆ ಇಲ್ಲ, ಬ್ಯುಸಿ ಆಗಿಬಿಟ್ಟಿದ್ದೀರಾ? ಲ ಲ ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ ಲ. ನಿಮ್ಮ ನೇಮ್ ಹೇಳ್ದಲ್ಲ ರಮ್ಯಾ ಅಂತ. ಹತ್ತು ಜನ ಹೈಡಲ್ಲಿದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದಾರೆ ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream. ಎಲ್ರಿಗೂ ಗುಡ್ ಈವ್ನಿಂಗ್. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಊರಿಂದ ಲೈವ್ ನೋಡ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಯಾಕೋ ಸುಮಾರಾಗಿರೋದು ಸೀಸ್, ಯಾಕೋ ಸುಮಾರಾಗಿರೋದು? ನಾನು ಹಂಗೆ ಸುಮ್ಮ ಸುಮಾರಾಗೇ ಇರೋದು ಪ್ರಜ್ಜು ಬ್ರೋ, ಸಖತ್ತಾಗಿರೋಕ್ಕೆ ಹೋಗಲ್ಲ. ಏನು ಮಾಡ್ತಿದ್ದೀರಾ ರಮ್ಯಾ ಅಕ್ಕ? ಲೈವ್ ಮಾಡ್ತಾಯಿದ್ದೀನಿ ರೆಡ್ಡಿ ಬ್ರೋ. ರೆಡ್ಡಿ ಅವರೇ ಲೈವ್ ಮಾಡ್ತಾಯಿದ್ದೀನಿ. ನೀವೇನು ಮಾಡ್ತಾಯಿದ್ದೀರಾ ರೆಡ್ಡಿ ಅವರೇ? ಪ್ರಜ್ಜು ಬ್ರೋ ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಕಾಫಿ ಕುಡಿದ್ರಾ? ನಿನ್ನ ನೋಡಲು ಲ ಲ ಲ ಲ ಲ ಲ ಲ ಲ ಲ. ಏಳು ಜನ ಹೇಳಿದಿರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಕಾಫಿ ಆಯಿತಾ ಅಕ್ಕ? ಕಾಫಿ ಇನ್ನೂ ಆಗಿಲ್ಲ ರೆಡ್ಡಿ ಬ್ರೋ, ನಿಮ್ದಾಯ್ತಾ? ಹಾಯ್ ಮಂಜುನಾಥ್ ಅವರೇ, ಹಾಯ್, ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಲೈವಲ್ಲಿರೋರು ಹಾಗೆ ಲೈವ್ಗೆ ಲೈಕ್ ಮಾಡಿ ಆಯಿತಾ? ಥೂ ಏನು ಹೇಳ್ದು ಫೋನ್ ಬರಬೇಕು, ಥೂ ಈ ಹಾಳಾದ ಫೋನ್ ಇವಾಗಲೇ ಬರಬೇಕಾ ಅಂತಿದ್ದಾರೆ. ಯಾಕೆ ಪ್ರಜ್ಜು ಬ್ರೋ, ಫೋನ್ ಬರಬಾರ್ದಾ? ಫೋನ್ ಇರೋದೇ ಬರೋಕ್ಕಲ್ವಾ ಕಾಲ್ ಬರೋದಕ್ಕೆ. ಆರು ಜನ ಹೇಳಲಿದ್ದೀರಾ? ನಮಸ್ಕಾರ, ಗುಡ್ ಈವ್ನಿಂಗ್, thank you ಲೈವ್ಗೆ join ಆಗಿರೋದಕ್ಕೆ. ಲೈಕ್ ಬಂದ್ರಾ? ಲೈಕ್ ಬಂದ್ರಾ? ಏನು ಲೈಕ್ ಬಂದ್ರಾ? ಅರ್ಥ ಆಗ್ತಾ ಇಲ್ಲ ಮಂಜುನಾಥ್ ಅವರೇ ನೀವು ಹೇಳ್ತಾ ಇರೋದು. ಲೈಕ್ ಬಂದ್ರಾ ಅಂದರೆ? ನಿನ್ನ ನೋಡಲು ಯಾವೂರು ಮಂಜುನಾಥ್ ಅವರೇ ನಿಮ್ಮದು? ಒನ್ ಇಯರ್ ಎಗೋ ಸಿಕ್ಸ್ ಸಬ್ಸ ಲೈಕ್ ಮಾಡಿರಿ ಅಂದಲ್ಲ, ಮಾಡಿದ್ದೀರಾ, ಲೈಕ್ ಬಂತು ಅಂದೆ. ಓಕೆ ಓಕೆ, ಲೈಕ್ ಮಾಡಿದ್ದೀನಿ ಅಂದ್ರಾ? Thank you, thank you so much like ಕೊಟ್ಟಿದ್ದಕ್ಕೆ.
ಹಾಯ್ ಸಿಸ್ಟರ್, ಕಾಫಿ ಆಯಿತಾ? ಚೆನ್ನಾಗಿದ್ದೀರಾ? ಹಾಯ್ ಗಣೇಶ್ ಬ್ರದರ್, ನಂದು ಕಾಫಿ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಿಮ್ಮದು ಕಾಫಿ ಆಯಿತಾ ಗಣೇಶ್ ಬ್ರದರ್? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ ಗಣೇಶ್ ಬ್ರೋ. ಸಂಜೆ ಕೆಂಪು ಗುಲಾಬಿ ಹೂ. ಕೂಡ್ಲಿಗಿ ನಮ್ಮೂರು. ಹೌದಾ ಮಂಜುನಾಥ್ ಬ್ರೋರೆ, thank you so much ಕೂಡ್ಲಿಗಿಂತ live ನೋಡ್ತಾ ಇರೋದಕ್ಕೆ. ಆರು ಜನ ಹೇಳಿದ್ರಾ? ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ನಿನ್ನ ನೋಡಲು ಕೂಡ್ಲಿಗಿ. ನಿನ್ನ ನೋಡಲು ಆಡನೆ ಬರಲಿಲ್ಲ ನಂದು. ನೀಟಾಗಿ ಕಟ್ ಮಾಡ್ಕೊಂಡು ತಿನ್ನೋದೇನು ಪರ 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 ಅನ್ಕೊಂಡು. ಲೈಕ್ ಡನ್ ಗೆಳತಿ, welcome ಗೆಳತಿ, thank you ಗೆಳತಿ. ಗುಡ್ ಈವ್ನಿಂಗ್ ಗೆಳತಿ. ಕಾಫಿ ಕುಡಿದ್ರೆ ಗೆಳತಿ? ಊಟ ಮಾಡಿದ್ರೆ ಗೆಳತಿ? ಏನು ಮಾಡ್ತದೆ? ಹಾಂ ಹಾಂ ಆಯಿತು, ಚೆನ್ನಾಗಿದ್ದೀನಿ sister, thank you so much. Ganesh bro, ನಿಮಗೂ thank you so much ಲೈವ್ಗೆ join ಆಗಿರೋದಕ್ಕೆ. ಊಟ ಮಾಡಿದ್ರೆ ಗೆಳತಿ? ಏನು ಸಮಾಚಾರ ಗೆಳತಿ? ನಿನ್ನ ಮ್ಯೂಟ್ ಇದ್ದೀನಿ. ಓಕೆ ಓಕೆ, ಮ್ಯೂಟ್ ಇರಿ. ಐದು ಜನ ಹೇಳಿದ್ದೀರಾ? ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? ಯಾವರಿಂದ ಲೈವ್ ನೋಡ್ತಿದ್ದಾರೆ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream. ನಿದ್ದೆ ಬರ್ತಾಯಿತ್ತು.